ಏನ್ ನನ್ಗೆ ಅದು ಏನ್ ರಿಯಾಕ್ಟ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನನ್ಗೆ. ಏನು ಅಂತಂದ್ರೆ ತುಂಬಾ ಮನ್ಸಿಗಂತೂ ನೋವಾಗಿದೆ. ಆ, ಆ ಕಡೆ ರೇಣುಕಾ ಸ್ವಾ ರೇಣುಕಾ ಸ್ವಾಮಿಯವ್ರ ಕುಟುಂಬ ಆಗಿರ್ಬೋದು, ಅವ್ರ ಬಗ್ಗೆನೂ ನನಗೆ ಅದೇ ಆದಂತ ಒಂದು ಅಪಾರವಾದ ಒಂದು ನೋವಿದೆ ನನಗೆ. ಆಗ್ಬಾರ್ದಾಗಿ ಈ ಥರದ ಇನ್ಸಿಡೆಂಟ್. ಆದ್ರೆ ಇಲ್ಲೂ ಕೂಡ ನನ್ನ ಕುಟುಂಬನೇ ತರ. ಈಗ ನನ್ನ ಅಣ್ಣನೇ ಹಂಗ್ ಮಾಡಿದಾನೆ ಅಂತಂದ್ರು ಕೂಡ ನನ್ಗೇನ್ ನೋವಾಗುತ್ತೆ ಅದೇ ನೋವಲ್ಲಿ ನಾನು ಇದ್ದೀನಿ, ನನ್ನ ಕುಟುಂಬನ ಹಾಗೆ ಇದೆ. ಈಗಲೂ ನನ್ನ ನನ್ನ ಅನಿಸಿಕೆ ಏನು ಅಂತಂದ್ರೆ, ಅದೇನೋ ತಪ್ಪಿಲ್ಲ ಅಂತ ಆಚೆ ಬರ್ಬೋದಲ್ವಾ, ಅದನ್ನೇ ಆಗತ್ತೇನೋ ಅನ್ನೋ ನಂಬಿಕೆ ಮೇಲೆ ನಾನಿದ್ದೀನಿ. ಯಾಕಂತಂದ್ರೆ ಹ್ಯೂಮನ್ ಎಮೋಷನ್ಸ್, ನಾವೆಲ್ಲರೂ ನಮ್ದೇ ಆದಂತ ಒಂದು ಎಮೋಷನ್ಸ್ ಇರುತ್ತೆ, ನಾವು ಒಂದೊಂದ್ ಕಡೆ ವಾಲ್ತೀವಿ. ಅದೇ ಹ್ಯೂಮನ್ ಆಗಿ ನಮ್ಗಳು ನನ್ಗೆ ಯಾರು ಆತ್ಮೀಯರ ಇರ್ತಾರೆ, ನಾನು ಯಾರ ಮೇಲೆ ಪ್ರೀತಿ ತೋರಿಸ್ತಾ ಇರ್ತೀನಿ, ನನ್ನ ಎಲ್ಲಾ ಅಭಿಪ್ರಾಯಗಳು ಅವ್ರ ಮೇಲೇನೆ ವಾಲುತ್ತೆ. ಅದಕ್ಕೆ ನಮ್ಮನ್ನು ಮೀರಿ ಕಾನೂನು, ಕೋರ್ಟು, ಲಾ ಅಂತ ಇರೋದು ನಮ್ಮನ್ನು ಮೀರಿ ಅದಕ್ಕೇನೆ ಇರೋದು. ಅದು ಕರೆಕ್ಟಾಗಿ ನೋಡುತ್ತೆ, ಏನಿದೆ ಸತ್ಯಾಂಶಗಳನ್ನ ಅದು ಹೇಳುತ್ತೆ. ಒಂದು ಒಂದು ಇನ್ವೆಸ್ಟಿಗೇಷನ್ ಅಂತಂದ್ರೆ ಅದು ಖಂಡಿತವಾಗ್ಲೂ ಕರೆಕ್ಟಾಗಿ ಆಗುತ್ತೆ. ಅದಕ್ಕೆ ಏನ್ ರಿಸಲ್ಟ್ ಸಿಗ್ಬೇಕು ಅದು ಸಿಗುತ್ತೆ. ಸೊ ನಾನು ವೈಯಕ್ತಿಕವಾಗಿ ಅದ್ರ ಬಗ್ಗೆ ಏನು ಹೇಳಕ್ ಆಗ್ತಾ ಇಲ್ಲ. ಬಟ್ ಹೆಂಗೆ ಆ ಕುಟುಂಬದ ನೋವು ಭರಿಸೋ ಶಕ್ತಿ ದೇವ್ರು ಕೊಡ್ಲಿ ಅಂತ ಕೇಳ್ತೀನಿ ನಾವು. ಇಲ್ಲೂ ಒಂದು ದೊಡ್ಡ ಕುಟುಂಬ ಇದೆ, ಅವ್ರನ್ನ ನಂಬ್ಕೊಂಡಿರೋ ದೊಡ್ಡ ಕುಟುಂಬ ಇದೆ, ಅದಕ್ಕೂ ಅಷ್ಟೇ ನೋವಾಗಿದೆ. ಸೊ ಅದನ್ನು ಭರಿಸುವಂತ ಶಕ್ತಿ ದೇವ್ರು ಕೊಡ್ಬೇಕು ಅನ್ನೋದೇ ನನ್ನ ಪ್ರೇಯರ್ಸ್ ಅಷ್ಟೇ.
ಭಾವನಾತ್ಮಕ ಸಿಕ್ಕಾಪಟ್ಟೆ ಕನೆಕ್ಟ್ ಆಗಿದೆ ನಿಮ್ಮ ಕುಟುಂಬ. ಯಾಕಂದ್ರೆ ಅಮ್ಮನ್ ಕೇಳಿದಾಗ ಅಮ್ಮನೂ ಕೂಡ ಕಣ್ಣೀರು ಹಾಕಿದ್ರು. ಮತ್ತೆ ನಿಮ್ಮ ಇಡೀ ಕುಟುಂಬದ ಮೇಲೆ ಹೋಗಿದ್ದು.
ಅಂದ್ರೆ ಅದೇ ಹೇಳಿದ್ನಲ್ಲ, ಹ್ಯೂಮನ್ ಎಮೋಷನ್ಸ್, ನಮ್ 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 ಒಡನಾಟ ಇರೋರ್ ಜೊತೆಗೆ ಅಥವಾ ನಾವ್ ಯಾರ ಜೊತೆಗೆ ಅಷ್ಟು ಟ್ರಾವೆಲ್ ಮಾಡಿರ್ತೀವಿ. ನನಗೆ darshan ಸಾರು ಒಂದೇ ಅಲ್ಲ, ನಾನು ಬರೇ ಪರ್ಸ್ನಲಿ ಅಂತಲ್ಲ, ನನ್ಗೆ ಎಲ್ಲಾ ತರದಲ್ಲೂ ನನಗೆ ಅದು ನೋವಾಗಿದೆ. ಅದು ಪರ್ಸ್ನಲಿ ಆಗಿರ್ಬೋದು, ಪ್ರೊಫೆಷನಲಿ ಆಗಿರ್ಬೋದು, ಅಥವಾ ನಾರ್ಮಲ್ ಕಾಮನ್ ಮ್ಯಾನ್ ಆಗಿ ಕೂಡ ಈ ಘಟನೆನೇ ನನಗೆ ನೋವಾಗಿದೆ. ಇದ್ರೊಂದು ಆಗ್ಬಾರ್ದಾಗಿತ್ತೇನೋ, ಅದ್ ಯಾರು ಸರಿ ತಪ್ಪು ಅದೇನೋ ನನ್ಗೆ ಅಷ್ಟು ಯೋಚನೆ ಮಾಡೋಷ್ಟೇ ಆಗ್ತಾ ಇಲ್ಲ ನನಗೆ. ಇದು ಇದು ಆಗ್ಬಾರ್ದಾಗಿತ್ತು, ಯಾಕೆ ಹಿಂಗ್ ಆಗೋಯ್ತಲ್ಲ ಅನ್ನೋದೊಂದೇ ನೋವು ನನಗೆ.
ಅವ್ರ ಜೊತೆ ನಿಮ್ಮ ನೆಕ್ಸ್ಟ್ ಸಿನಿಮಾಗಳು ಕೂಡ ಪ್ಲಾನ್ ಆಗಿತ್ತು. ಸೊ ಈಗ ಅದೆಲ್ಲ ಯಾವ ಇದರಲ್ಲಿದೆ, ಏನ್ ಮಾಡ್ತಾರೆ?
ಗೊತ್ತಿಲ್ಲ ಅದು ಅಷ್ಟು ತುಂಬಾ ಸಿ ಅವಾಗ ಕೂಡ ನಾವು ಸಾರ್ ಡೆವಿಲ್ ಮಾಡ್ಬೇಕು, ಡೆವಿಲ್ ಅಂದ್ಮೇಲೆ ಇನ್ನೊಂದು ಪಿಕ್ಚರ್ ಇತ್ತು ಲೈನ್ ಅಪ್. ಅದಾದ್ಮೇಲೆ ನನ್ ನಮ್ದು ಫಿಫ್ಟಿ ನೈನ್ ಅಂತ ಅಂತ ಅನೌನ್ಸ್ಮೆಂಟ್ ಮಾಡಿದ್ದು. ಅದ್ರ ವರ್ಕ್ ಎಲ್ಲ ಮಾಡಿದೀವಿ ನಾವು. ಸೊ ಅವರು ಯಾವಾಗ ಬಂದ್ರು, ಅವ್ರು ಯಾವಾಗ ಅಂದ್ರು, ಅದು ಏನೇ ಪರಿಸ್ಥಿತಿ ಇದ್ರು ನಾನು ಅದು ಸಿನಿಮಾ ಮಾಡ್ತೀನಿ. ಅಷ್ಟಂತೂ ನನ್ನ ಕಡೆಯಿಂದ ನಾನು ಹೇಳ್ತೀನಿ ಅಷ್ಟೇ.
ಸರ್, ಕೊನೆಯದಾಗಿ ನಿರಪರಾಧಿಯಾಗಿ ಬಿಡ್ತಾರೆ ಅನ್ನೋ ವಿಶ್ವಾಸ ನಿಮ್ಮ ಈಗ?
ಅಲ್ಲ, ಅದೇ ಸತ್ಯ ಅಂತ ನಾನು ನಂಬಿದ್ದೀನಿ ಲೋಕೇಶ್. ನಾನೇನೋ ಬೇರೆ ಏನೋ ಅಂತ ನನ್ನ ತಲೆ ಥಾಟ್ಸು ಇಲ್ಲ, ಅದೇ ಸತ್ಯ ಅಂತ ನಂಬಿದ್ದೀನಿ ನಾನು. ಅದೇ ಆಗ್ಲಿ, ಅದೇ ಆಗ್ಬೇಕು ಅಂತಾನೆ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸೊ ಹಂಗೆ ಆಗತ್ತೆ ಅನ್ನೋ ನಂಬಿಕೆ.
Thank you.
Sir, ನೋಡೋಕೆ ಏನಾದ್ರು ಹೋಗ್ತೀರಾ ಸರ್? ನೋಡೋಕೆ ಮಾತ್ರ.
ಆ ಪ್ರಯತ್ನ ಪಟ್ಟಿದ್ದೀನಿ. ಇವಾಗ ಆದಷ್ಟು ಅವ್ರ ಫ್ಯಾಮಿಲಿಗಳು ಅವ್ರು ಫಸ್ಟ್ ಮೀಟ್ ಆಗ್ಬೇಕು ಅಂತ ನಮಗೂ ಆಸೆ ಇತ್ತು. ಸೊ ಹಾಗಾಗಿ ನಾನು ಒಂದು ಪ್ರಯತ್ನ ಪಟ್ಟಿದ್ದೀನಿ. ವೆರಿ ಶಾರ್ಟ್ಲಿ ಮೀಟ್ ಮಾಡುವಂತ ಸಾಧ್ಯತೆ ಇದೆ. Thank you.
Thank you.
Thank
Thank you. Thank you, Arun sir.